ಹಾಯ್, ಹಲೋ, ನಮಸ್ಕಾರ, ಸುಪ್ರೀಂ ಟಿವಿಗೆ ಸ್ವಾಗತ. ಕಿಮ್ಸ್ನ ಬ್ರಹ್ಮಾಂಡ ಭ್ರಷ್ಟಾಚಾರ ಮತ್ತೊಂದು ಸುದ್ದಿ ತಂದೀವಿ ಕೇಳಿ. ಎಸ್ ವೀಕ್ಷಕರೇ, ಇಲ್ಲಿಯ ಸ್ಥಳೀಯ ಆಮ್ ಆದ್ಮಿ ಪಕ್ಷದ ಮುಖಂಡರಾದ ಸಂಜೀವ್ ಬೆಳಗೇರಿ, ಜಾಕೀರ್ ರಾಮದುರ್ಗ, ಲಲಿತಾ ಬಿಷ್ಟಣ್ಣವರ್ ಹಾಗೂ ಮಂಜುನಾಥ್ ಬೆಳಗೇರಿ ನೇರವಾಗಿ ಕಿಮ್ಸ್ನ ಡೈರೆಕ್ಟರ್ಗೆ ದೂಷಿಸಿದ್ದಾರೆ. ಮಾಹಿತಿ ಹಕ್ಕು 2005ರ ಅಡಿ ಮಾಹಿತಿ ಕೇಳಿದಾಗ ಮೇಲಧಿಕಾರಿಗಳ ಮೌಖಿಕ ಆದೇಶದ ಮೇರೆಗೆ ಮಳಿಗೆಗಳ ಹಂಚಿಕೆ ಮಾಡಿದೆ ಎಂದು ಹೇಳುವ ಅಧಿಕಾರಿಗಳನ್ನ ತೀವ್ರ ತರಾಟೆಗೆ ತಗೊಂಡ ಆಮ್ ಆದ್ಮಿ ಪಕ್ಷದ ಮುಖಂಡರು, ಕಿಮ್ಸ್ ಇವರ ಸ್ವಂತ ಆಸ್ತಿಯೋ ಸರ್ಕಾರಿ ಆಸ್ತಿಯೋ, ಮೌಖಿಕ ಆದೇಶ ಮಾಡುವ ಅಧಿಕಾರ ಇವರಿಗೆ ಕೊಟ್ಟೋರು ಯಾರು ಎಂದು ಹರಿಹಾಯ್ದರು. ಸಂವಿಧಾನದ ಅಡಿ ಹಿಂದುಳಿದವರಿಗೆ, ದಲಿತರಿಗೆ ಮತ್ತು ಅಂಗವಿಕಲರಿಗೆ ಹಂಚಿಕೆಯಾಗಬೇಕಿದ್ದ ಕಿಮ್ಸ್ನಲ್ಲಿರುವ ಹಾಲು, ಹಣ್ಣಿನ ಹಾಗೂ ಇತರೆ ಮಳಿಗೆಗಳು ಪ್ರಭಾವಿಗಳ ಪಾಲಾಗಿವೆ. ಇದೇ ಸಂದರ್ಭದಲ್ಲಿ ಡಾಕ್ಟರು ಕೂಡ 2 ಕೋಟಿ ಲಂಚ ಕೊಟ್ಟು ಡೈರೆಕ್ಟರ್ ಪೋಸ್ಟ್ ಗಿಟ್ಟಿಸಿಕೊಂಡಿರುವುದು ಸುದ್ದಿ ಕೂಡ ವೈರಲ್ ಆಗಿದೆ.
ನಮಸ್ಕಾರ ಎಲ್ಲರಿಗೂ. ನಾನು ಆಮ್ ಆದ್ಮಿ ಪಾರ್ಟಿ ಹುಬ್ಬಳ್ಳಿ ತಾಲೂಕು ಅಧ್ಯಕ್ಷ ಸಂಜೀವ್ ಬೆಳಗೇರಿ ಅಂತ ಹೇಳಿ. ಇವತ್ತಿನ ದಿನ ಕಿಮ್ಸ್ ಆವರಣದಲ್ಲಿ ಸಾಕಷ್ಟು ಮಳಿಗೆ ಹಂಚಿಕೆ ಮಾಡಲಾಗಿದೆ. ಹಂಚಿಕೆ ಮಾಡಿರ್ತಾರೋ ಯಾವುದೇ ಕಾನೂನುಬದ್ಧವಾಗಿ ಯಾವುದೇ ಮಳಿಗೆಯನ್ನು ಹಂಚಿಕೆ ಮಾಡಿರುವುದಿಲ್ಲ.
ಸೌಂಡ್.
ಈಗ ಕಿಮ್ಸ್ ಕ್ಯಾಂಪಸ್ ಒಳಗೆ ಏನು ಇವತ್ತು ಮಳಿಗೆ ಹಂಚಿಕೆ ಮಾಡ್ಯಾರಲ್ಲ, ಇದು ಯಾವುದೇ ಮಳಿಗೆಯನ್ನು ಯಾವುದೇ ಕಾನೂನುಬದ್ಧವಾಗಿ ಹಂಚಿಕೆ ಮಾಡಿರುವುದಿಲ್ಲ. ನಾವು ಇದ್ರ ಬಗ್ಗೆ RTIದಾಗ ಅರ್ಜಿ ಹಾಕಿ ಮಾಹಿತಿ ಕೇಳಿದಾಗ ಇಲ್ಲಿನ ಆವರಣ ಅಧಿಕಾರಿ ಉದಯ್ ಕುಮಾರ್ ಅವರು ಹೇಳ್ತಾರೆ, ನಾವು ಯಾವುದೇ ಮೀಸಲಾತಿ ಅಡಿಯಲ್ಲಿ ಸಂವಿಧಾನ ಪಾಲನೆ ಮಾಡದೆ, ಯಾವುದೇ ಕಿಮ್ಸ್ ಆಡಳಿತ ಮಂಡಳಿ ನಿರ್ದೇಶನವಿಲ್ಲದೆ, ಮೌಖಿಕ ಆದೇಶದ ಮೇರೆಗೆ, ಉನ್ನತ ಅಧಿಕಾರಿಗಳ ಮೌಖಿಕ ಆದೇಶದ ಮೇರೆಗೆ ಹಂಚಿಕೆ ಮಾಡಿರುತ್ತೇವೆ ಅಂತೇಳಿ ನಮಗೆ ಲೆಟರ್ ಕೊಡ್ತಾರೆ ಸರ್. ಮತ್ತು ಇಲ್ಲಿ ನಂದಿನಿ ಮಿಲ್ಕ್ ಪಾರ್ಲರ್ ಹಾಗೂ ಹಾಪ್ಕಾಮ್ಸ್ ಮಳಿಗೆ ತಗೊಂಡು ಇವ್ರು ಏನು ಮಾಡ್ತಿದ್ದಾರೆ ಅಂದ್ರೆ ತಮ್ಮ ವೈಯಕ್ತಿಕ ಬಿಸ್ನೆಸ್ಸಿಗಾಗಿ ಇದನ್ನು ನೆಚ ಅಂತಾರೆ ಹೊರತು ಯಾವುದೇ ಸಾರ್ವಜನಿಕರಿಗೆ ಒಳಿತು ಆಗುವಂಥ ಕೆಲಸ ಯಾವುದೇ ನಂದಿನಿ ಮಳಿಗೆ ಆಗಲಿ ಹಾಗೂ ಹಾಪ್ಕಾಮ್ಸ್ ಆಗಲಿ ಹಾಗೂ ಕ್ಯಾಂಟೀನ್ ಒಳಗೆ ಯಾವುದೇ ಕೆಲಸ ಆಗ್ತಿಲ್ಲ ಸರ್ ಇವತ್ತು ಕಿಮ್ಸ್ ಒಳಗೆ. ನೀವು ಇದ್ರ ಬಗ್ಗೆ ಬೇಕಂದ್ರೆ ನೀವು ವಿಡಿಯೋ ಮಾಡ್ಕೊಬೋದು, ಫೋಟೋ ತಗೋಬೋದು, ಬೇಕಂದ್ರೆ ವಿಸಿಟು ಕೊಡ್ಬೋದು. ನೀವು ನಿಮಗೆ ಲೈವ್ ಆಗಿ ಎಲ್ಲ ತೋರಿಸ್ತೀವಿ ನಾವು. ಅದು ಏನು ಕಾನೂನುಬದ್ಧವಾಗಿ ಪರ್ಮಿಷನ್ ಕೊಟ್ಟಿರ್ತಾರೆ ಇವರಿಗೆ ಆದೇಶ ಕಚೇರಿ ಪ್ರಕಾರ ಅಂದ್ರೆ, ಹಾಪ್ಕಾಮ್ಸ್ ಒಳಗೆ ರೈತರು ಬೆಳೆದಂಥ ಬೆಳೆಯ ಹಣ್ಣು ಹಂಪಲು ಹಾಗೂ ತರಕಾರಿ ಜ್ಯೂಸುಗಳನ್ನು ಮಾತ್ರ ಮಾರಾಟ ಮಾಡ್ಬೇಕಂತೇಳಿ ಇವರಿಗೆ ಹಾಪ್ಕಾಮ್ಸ್ ಮಳಿಗೆಯನ್ನು ಕೊಟ್ಟಿರ್ತಾರೆ. ಆದರೆ ಇಲ್ಲಿ KMC ಒಳಗೆ ಹಾಪ್ಕಾಮ್ಸ್ ಮಳಿಗೆ ಹೋಗಿ ಎಲ್ಲ ಬೇಕರಿ ಐಟಮ್ ಮಾರುವಂಥ ಪರಿಸ್ಥಿತಿ ಬಂದೈತಿ. ಅಂದರು ಎಂಥ ಬೇಕರಿ ಐಟಮ್ ಮಾಡ್ತಾರೆ ಅಂದ್ರೆ ಹಳಸಿದ ಪದಾರ್ಥ ಮಾಡ್ತಾರೆ ಸರ್ ಇವರು. ಆಲೂ ಪಪ್ಸ್ ಆಗ್ಬೋದು, ಆಲೂ ಪಪ್ಸ್ ಆಗ್ಬೋದು, ಅಲ್ಲಿ ಸೋಡಾ ಮಾರ್ತಾರೆ, ಜ್ಯೂಸ್ ಮಾರ್ತಾರೆ, ಸಮೋಸ ಮತ್ತು ಬಕೆಟು, ಕರ್ಚೀಪು ಇತ್ಯಾದಿ ಯಾವುದೇ ರೈತರಿಗೆ ಸಂಬಂಧ ಪಡಲಾರ್ದಂಥ ವಸ್ತುಗಳನ್ನು ಇವರು ಮಾರಾಟ ಮಾಡಂತಾರೆ ಕಿಮ್ಸ್ ಒಳಗೆ. ಬರುವಂಥ KMC ಬರುವಂಥ ರೋಗಿಗಳಿಗೆ ಯಾವುದೇ ಸರಿಯಾದ ಬೆಲೆ ಒಳಗೆ ಇವರು ಜ್ಯೂಸ್ ಮಾರಾಟ ಮಾಡ್ತಿಲ್ಲ. 100 ರೂಪಾಯಿ, 110 ರೂಪಾಯಿ, 90 ರೂಪಾಯಿ ಎಲ್ಲ ಬೆಲೆ ದರ ಏರಿಕೆ ಮಾಡಿ ಮಾರಾಟ ಮಾಡ್ತಿದ್ದಾರೆ. ಅಂದ್ರೆ ವೈಯಕ್ತಿಕವಾಗಿ ತಮಗೆ ಅನುಕೂಲ ಆಗೋ ಥರ ಇವರು ಮಳಿಗೆಯನ್ನು ಮಾಡ್ಕೊಂಡಿರೋ ಹೊರತು ಸಾರ್ವಜನಿಕರಿಗೆ ಯಾವುದೇ ಅನುಕೂಲ ಅನುಕೂಲ ಆಗೋ ರೀತಿ ಇವರು ಮಳಿಗೆ ಮಾಡಿಲ್ಲ. ಇದರ ಬಗ್ಗೆ ಸಾಕಷ್ಟು ಬಾರಿ ನಾವು ಡೈರೆಕ್ಟರ್ಗೂ ಮನವಿ ಮಾಡೀವಿ ಮತ್ತು ಹಾಪ್ಕಾಮ್ಸಿಗೂ ಲೆಟರ್ ಕೊಟ್ಟು ಬಂದೀವಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೂ, ಸಚಿವರಿಗೂ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೂ, ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಹುಬ್ಬಳ್ಳಿಗೆ ಬಂದಾಗ ಅವರಿಗೂ ಸತ ನಾವು ಮನವಿ ಮಾಡ್ಕೊಂಡ್ವಿ. ಇದ್ರ ಬಗ್ಗೆ ಇನ್ನೂ ಮಟ್ಟ ಯಾವುದೇ ಕ್ರಮ ತಗೊಂಡಿಲ್ಲ ಸರ್.
ಸಂಜೀವ್ ಬಿಷ್ಟಪ್ಪನವ್ರು ಅಂತ್ರಿ. ನಾನು ಹುಬ್ಳಿ ಜಿಲ್ಲಾ ಘಟಕದ ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷ, ಮಹಿಳಾ ಘಟಕದ ಅಧ್ಯಕ್ಷ ಅದೇನಿ. ಇಲ್ಲಿ KMC ಆಸ್ಪತ್ರೆ ಒಳಗೆ ಏನು ನಡೆಯತ್ತೈತೆ ಅಂತಂದ್ರೆ, SC ಜನಕ್ಕೆ ಮಳಿಗೆ ಅದಾವು. ಆಮೇಲೆ ಅಂಗವಿಕಲರಿಗೆ ಕೊಡಬೇಕಾದಂಥ ಜಾಗನ ಇದು ಸಿಕ್ಕ ಸಿಕ್ಕವ್ರಿಗೆ ಇಲ್ಲಿ ನಮ್ಮ ಆಡಳಿತದವ್ರು ಕೊಟ್ಟು, ಕಾಂಗ್ರೆಸ್ ಸರ್ಕಾರದವ್ರು SC ಅವ್ರಿಗೆ, SC ಅವ್ರಿಗೆ ಅಂತ ಅಂತಾರೆ. ಇಲ್ಲಿ ನೋಡಿದ್ರೆ ಯಾವುದೂ ಅದ್ರ ಪ್ರಕಾರ ನಡೆಯಕತ್ತಿಲ್ಲ, ದುಡ್ಡು ತಿನ್ನೋದಾಗತ್ತೈತಿ. ನಮ್ಮ ಅಧಿಕಾರಿಗಳ ಗಮನಕ್ಕೆ ಇವೆಲ್ಲ ಗೊತ್ತಿದ್ರು ಇಂಥವೆಲ್ಲ ನಡೆಯಕತ್ತಾವ ಇದಕ್ಕೆ.
ಇದು ರಿಸರ್ವೇಷನ್ ಪ್ರಕಾರ ಇದು ಇವರು ಯಾವುದೇ ಮಳಿಗೆಗಳು ಹಂಚಿಕೆ ಮಾಡಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ.
ಹಾಂ, ಹೌದು. ಹೌದು ಸರ್.
ಸೊ ಇದ್ರ ಬಗ್ಗೆ ನೀವು ಇಲ್ಲಿ ಆಡಳಿತ ವರ್ಗ ಗಮನಕ್ಕೆ ತಂದಿರಿ?
ಸರ್, ಸಾಕಷ್ಟು ಬಾರಿ ನಾವು ಅವ್ರ ಗಮನಕ್ಕೆ ತೊಗೊಂಬಂದಿದ್ದಾಗೈತೆ ಸರ್. ಅವ್ರಿಗೆ ಮನ್ವಿ ಲೆಟರ್ನು ಕೊಟ್ಟಿದ್ದಾಗೈತೆ. ಅದೆಲ್ಲ ಗೊತ್ತಿದ್ದು.
ಅವರು ಅದಕ್ಕೆ ರಿಪ್ಲೈ ಏನು ಕೊಡ್ತಾರೆ?
ಸರ, ಸರ, ಮೌಖಿಕ ಆದೇಶ ಮೇರೆಗೆ ಹಂಚಿಕೆ ಮಾಡಲಾಗಿದೆ ಅಂತಂದು ಅವ್ರು ಹೇಳ್ತಾರೆ ಸರ್.
ಸೊ ಮೌಖಿಕ ಆದೇಶದ ಮೇಲೆ ಹಂಚಿಕೆ ಮಾಡೋದೈತಂದ್ರೆ ಇವೆಲ್ಲ ಪೇಪರ್ಸ್ಗಳು ಎದಕ್ಕೆ ಬೇಕು, ಲಾ ಎದಕ್ಕೆ ಬೇಕು, ಎಲ್ಲ ಎದಕ್ಕೆ ಬೇಕು? ಇವ್ರ ಸ್ವಂತ ಆಸ್ತಿ ಆದ ತಕ್ಷಣ ನೀವು ಕೇಳ್ಬೋದೈತಲ್ಲ.
ಕಾನೂನು ಉಲ್ಲಂಘನೆ ಮಾಡಿ ಇದನ್ನೆಲ್ಲ ಮಾಡತ್ತಾರ ಸರ್.
ಅತಿ ಶೀಘ್ರವಾಗಿ ಮಳಿಗೆ ವಿಚಾರದಲ್ಲಿ ದಲಿತರಿಗೆ ಮತ್ತು ಅಂಗವಿಕಲರಿಗೆ ನ್ಯಾಯ ಸಿಗದೇ ಇದ್ದ ಪಕ್ಷದಲ್ಲಿ ಉಗ್ರ ಹೋರಾಟ ಕೈಗೊಳ್ಳಲಾಗುವುದೆಂದು ಸುಪ್ರೀಂ ಟಿವಿಯ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸಿದರು. Bureau report, Supreme TV, Hubballi. ನೋಡ್ತಾ ಇರಿ ಸ್ವಚ್ಛ ಸಮಾಜಕ್ಕಾಗಿ ಸುಪ್ರೀಂ ಟಿವಿ.